ಈ ಸಲ ಕಪ್ ನಮ್ಮದೇ ಎಂದು RCB ಅಭಿಮಾನಿಗಳು ಕಳೆದ 17 ವರ್ಷಗಳಿಂದಲೂ ಹೇಳುತ್ತಲೇ ಬರುತ್ತಿದ್ದಾರೆ. ಆದರೆ ಇದುವರೆಗೂ RCB ಕಪ್ ಗೆಲ್ಲೋಕೆ ಸಾಧ್ಯವಾಗಿಲ್ಲ. ಪ್ರತಿ ವರ್ಷವೂ ಕಳಪೆ ಪ್ರದರ್ಶನ ನೀಡುತ್ತಿರುವ RCB ತಂಡ ಈ ಬಾರಿ ಕಪ್ ಗೆಲ್ಲಲೇಬೇಕು ಎನ್ನುವ ಹಠಕ್ಕೆ ಬಿದ್ದಿದೆ. ಹಾಗಾಗಿ ಈ ವರ್ಷದ ಡಿಸೆಂಬರ್ನಲ್ಲಿ ನಡೆಯಲಿರೋ 2025ರ ಇಂಡಿಯನ್ ಪ್ರೀಮಿಯರ್ ಲೀಗ್ ಮೆಗಾ ಆಕ್ಷನ್ನಲ್ಲಿ ಬಲಿಷ್ಠ ಆಟಗಾರರನ್ನು ಖರೀದಿ ಮಾಡಲು RCB management ಸಜ್ಜಾಗಿದೆ. ಇದಕ್ಕೂ ಮುನ್ನ ಕನ್ನಡಿಗ manish pandey RCB ಪರ ಆಡುವ ಆಸೆ ನನಗೆ ಇದೆ ಎಂದು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರೋ manish pandey, ನಾನು ಕನ್ನಡಿಗ. ಕರ್ನಾಟಕದ ಪ್ರತಿಯೊಬ್ಬ ಆಟಗಾರನಿಗೂ RCB ಪರ ಆಡುವ ಆಸೆ ಇರುತ್ತದೆ. ನನಗೂ ಅವಕಾಶ ಸಿಕ್ಕರೆ RCB ತಂಡದ ಪರ ಆಡುತ್ತೇನೆ ಎಂದಿದ್ದಾರೆ. ನಾನು ಬೇರೆ ಬೇರೆ ತಂಡಗಳಿಗೆ ಆಡಿದ್ದೇನೆ. ಮತ್ತೆ ನನ್ನನ್ನು ಖರೀದಿ ಮಾಡಿದ್ರೆ ಮತ್ತೆ RCB ಪರ ಆಟ ಆಡುವೆ. ಆದರೆ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಕರ್ನಾಟಕದ ಎಲ್ಲ ಆಟಗಾರರಿಗೆ ತಮ್ಮ ತವರಿನ ಫ್ರಾಂಚೈಸಿ ಆಡಬೇಕು ಎಂದು ಇದ್ದೇ ಇರುತ್ತದೆ ಎಂದು ಹೇಳಿದ್ದಾರೆ. ಈ ಸಲ ಮೆಗಾ ಹರಾಜಿನಲ್ಲಿ RCB ತಂಡವು ಮನೀಶ್ ಪಾಂಡೆಯನ್ನು ಖರೀದಿ ಮಾಡುತ್ತಾ ಎಂದು ಕಾದು ನೋಡಬೇಕಿದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ RCB ತಂಡವು ಮನೀಶ್ ಪಾಂಡೆಯನ್ನು ಖರೀದಿ ಮಾಡುತ್ತಾ ಅಥವಾ ಇಲ್ಲವಾ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ IPL ಅಪ್ಡೇಟ್ಸ್ಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.